ಹೇಳು ಚಿನ್ನ.
ಏನು ಮಚ್ಚ ಮಾಡ್ತೀಯಾ?
ಏನಿಲ್ಲ ಗುರು, ನಮ್ಮ ಹುಡುಗಿ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆ.
ಹೌದಾ, ಕೊಡು ಒಂದು ಮಾತಾಡೋಣ.
ಏಯ್ ಇರೇ, ನನ್ನ ಫ್ರೆಂಡ್ ಮಾತಾಡ್ತಾನಂತೆ ನೋಡು, ಕೊಡ್ತೀನಿ.
ಏನ್ ಗುರು, ಯಾವಾಗ ನೋಡಿದ್ರು ನಿನ್ ಫ್ರೆಂಡ್ ನಿತೇಶ್ ನಿಮ್ ಹುಡುಗಿ ಜೊತೆನೆ ಮಾತಾಡ್ತಾ ಇರ್ತಾನೆ.
ಏಯ್, ಅವನೇನು ಅಂತ ನನಗೆ ಗೊತ್ತು ಬಿಡು. ನೀನು ಸುಮ್ಮನೆ ನಮ್ಮಿಬ್ಬರ ಮಧ್ಯೆ ತಂದು ಹಾಕ್ಬಿಟ್ಟು ತಮಾಷೆ ನೋಡ್ಬೇಡ. ಇಡೋ ಫೋನು ಲೈ. ಓಕೆ ಇರು, ಬೇಜಾರು, ಹೊರಗಡೆ ನಾನು ಹೋಗೋಣ, ನಿತೇಶಿಗೆ ಫೋನ್ ಮಾಡೋಣ.
The person you are trying to call is
busy ಬರ್ತೈತೆ. ಸರಿ ಇರು, ನಮ್ಮ ಹುಡುಗಿಗೆ ಫೋನ್ ಮಾಡಿ ಆಚೆ ಎಲ್ಲನ ಸುತ್ತಾಡಕ್ಕೆ ಹೋಗೋಣ.
Person you are trying to call.
ಅವಳ್ದು busy ಬರ್ತೈತೆ.
ಯಾವಾಗ ಚಿನ್ನ ದೀಪು ಜೊತೆ ಬ್ರೇಕಪ್ ಮಾಡ್ಕೊಂತ್ಯಾ?
ಏ, ಸ್ವಲ್ಪ ದಿನ ತಡಿಯೋ, ಆದಷ್ಟು ಬೇಗ ಬ್ರೇಕಪ್ ಮಾಡ್ಕೊಂತೀನಿ.
ಓಕೆ ಚಿನ್ನ, ಸರಿ ಸರಿ, ಓಕೆ.
ಒಬ್ಬ ನಿನ್ನ ಮೇಲೆ ನಂಬಿಕೆ ಇಟ್ಟಿದ ಅಂತಂದರೆ ಅವ್ನು ದಡ್ಡ ಅಲ್ಲ, ಅತಿಯಾಗಿ ನಿನ್ನ ನಂಬಿದ ಅಂತ ಅರ್ಥ. ನಿಮ್ಮ ಗ್ರೂಪಲ್ಲೂ ಇಂಥ ಫ್ರೆಂಡ್ ಇದ್ದರೆ ಶೇರ್ ಮಾಡಿ, ಟ್ಯಾಗ್ ಮಾಡಿ, ಕೆಳಗಡೆ ಫೇಕ್ ಫ್ರೆಂಡ್ ಅಂತ ಕಮೆಂಟ್ ಮಾಡಿ.